ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಎಂಟು ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೇವ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ನೋಡ್ರಿ. ಇವತ್ತು ಭಾಳ ಅಂದ್ರೆ ಭಾಳ ತಣ್ಣಗಿತ್ರಿ, ಅದಕ್ಕೆ ಸಮೃದ್ಧಿಗೆ ಗರಂ ಸುಟ್ರು ಹಾಕೀನಿ ಈಗ. ಇನ್ನು ಆಕಿಗೆ ನೀರು ಹಾಕಂಗಿಲ್ರಿ, ಒಂದು ಸ್ವಲ್ಪ ಲೇಟ್ ಮಾಡಿ ನಾ ಹಾಕ್ತೀನಿ. ಹ್ಞೂ ಈಗ ಎಲ್ಲರೂ ಜಳಕ ಆಗ್ಯದ, ಚಾ ಕುಡಿಕತ್ತಿದ್ದೇವ್ರಿ. ಎಲ್ಲರೂ ಚಾ ಕುಡ್ಲಕತ್ತಾರ. ನಮ್ಮ ಸಮ್ಮು ಅದು ಲಪ್ಪ ಹ್ಞೂ ಚಾ ಕುಡಿಯಮಂತ ಬರ್ರಿ. ಚಾ ತಗೋ. ಬ್ರೆಡ್ ನೀ ಅಂತೋ ನಾವಂತ. ಹ್ಞೂ ಸಮ್ಮು ಸಣ್ಣ ಬಟ್ಲಾಗ ನಂಗೆ ದೊಡ್ಡ ತಾಪ.
ಏ ಮಾ ಪಪ್ಪ ಯಾಡವಲ್ಲ
ನಿಂಗೆ ಬೆಳಗ್ಗೆ ಆಡವಲ್ಲ, ಒಂದು ನನಗೆ ಒಂದು ನಿನಗೆ.
ಅದ್ರಾಗ ಅವ್ರ ಪಪ್ಪಾಗ ಅವ್ರ ಇಬ್ಬರಿಗೆ ಆಗಲ್ಲ.
ಹ್ಞೂ ಅದ್ರಾಗ ಪಪ್ಪ ಗಿಟ್ ಹಾಕಿ ಚಾ ಹಂಗಿದ್ರು ನೋಡ್ರಿ. ಚಾ ಕುಡಿಯೋದೆಲ್ಲ ಆಗ್ಯದ. ಈಗ ಒಂದು ಸ್ವಲ್ಪ ಚುರುಮುರಿ ಹಸನ ಮಾಡ್ತೀನಿ ರೀ. ಅದಕ್ಕೆ ಅಳಹಸನ್ ಮಾಡ್ತೀನಿ ರೀ. ಹ್ಞೂ ಅಳಹಸನ್ ಮಾಡ್ಕೊಡ್ತೀನಿ. ಅವ ಅಂತ ಉಳ್ಳಾಗಡ್ಡಿ ಅದು ಕಟ್ ಮಾಡ್ಕೊತಾರೆ ರೀ. ನಾನು ಈಗ ಅಳಹಸನ್ ಮಾಡಿ ನಮ್ಮ ಸಮೃದ್ಧಿ ಅಂತ ಇಲ್ಲೇ ಆಳುಗಳು ಇಲ್ಲಿಕತ್ತಾಳ ನೋಡ್ರಿ. ಒಂದು ಒಂದು ಬಿದ್ದೀವ. ಸಮೃದ್ಧಿ ಫೋನ್ ಮಾಡ್ಲತ್ರಿ? ಹಾಂ ಅಳ ಇಲ್ಲತ್ರಿ. ನಾನು ತಳ ಚಲಿನ್ರಿ ಬೇಕಂತೇಳಿ ಆಕಿಗೆ ತಳಗೆ ಹಾಕ್ಬೇಕ್ರಿ ಮಕ್ಕಳು ಹಿಂಗೆ. ಅವು ಐದಂಗೆ ಮಾಡ್ತಾರ ಅವರು. ಅರ್ಸ್ಲಿಗೆ ತಳಗೆ ಹಾಕೀನ್ರಿ ಒಂದು ದಿವಸ ಅಳ್ಳ ಒನಿ ಬೇಕಾದ್ರೆ. ಅವು ನೋಡ್ರಿ ಹೆಂಗೆ ತೋಲು ಕೊಲ್ತಾಳ್ರಿ ಕೈಯಾಗೆಲ್ಲ. ನಾ ಸಮು ಸಮೃದ್ಧಿ ಈಗ ಸಮ್ಮುಗ ರೆಡಿ ಮಾಡಿ ಸಮ್ಮಗ್ ಬಿಟ್ಟು ಬಂದ್ರಿ ಮೊದಲ. ನಾವು ಚುರ್ಮುರಿ ಸುಸ್ಲ ಮಾಡ್ಕೊಲತ್ತೀವಿ ರೀ. ಆದ್ರೆ ಸಮ್ಮು ವಾಲ್ ಅಂದನ್ರಿ. ಅವ್ನಿಗೆ ಒಂದು ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ಮಾಡಂದನ್ರಿ. ಶಾವ್ಗೆ ಉಪ್ಪಿಟ್ಟು ಮಾಡೀನಿ ರೀ ಅವ್ನಿಗೆ ಟಿಫನ್ಕ. ಹೋದನ್ರಿ. ಈಗ ದೌಡನ ಬಂತ್ರಿ ಬಸ್ನು. ನಾವು ಅರ್ಧ ಹಾದಿಗೆ ಬರ್ಬೇಕಾದ್ರೆ ನಾ ಬಸ್ ಬಂದ ಹಾರ್ನ್ ಹೊಡಿಕತ್ತು ಹೊಡ್ಕೋತ ಹೋಗಿ ಸಮಗ್ ಬಿಟ್ಟು ಹೊಂಟಿದೇವ್ರಿ. ಈಗ ಮನೆಗೆ ಹೋಗಿ ನಾಷ್ಟ ಮಾಡ್ಬೇಕ್ರಿ. ನಾವು ಸು ಮಾಡಲಿಲ್ಲ ರೀ ಚುರ್ಮು ಸುಸ್ಲ. ಮಾ ಶಾಮು ಹೋದ್ರೆ ಎಲ್ಲರಿಗೂ ಆತದ, ಜಲ್ದಿ ಮಾಡ್ಬೇಕಂತ ಅನ್ಕೊಂಡೆವು. ಆದ್ರೆ ಸಮು ವಾಲ್ ಅಂದಲ್ರಿ, ಅವ್ನಿಗೆ ಶಾವ್ಗೆ ಉಪ್ಪಿಟ್ಟು ಮಾಡಿದೆವು. ಈಗ ನಮಗೆ ಒಂದು ಸ್ವಲ್ಪ ಲೇಟ್ ಮಾಡೇ ಮಾಡ್ಕೊಂಡಿರ್ತೇಳಿ ಈಗ ಅವ್ವ ಪಾಣೆ ಹೊಡ್ಲತ್ತಾರಿ ಚುರುಮು ಸುಸ್ಲ. ಮನೆಗೆ ಹೋಗಿ ನಾಷ್ಟ ಮಾಡ್ಬೇಕ್ರಿ. ಈಗ ನೋಡ್ರಿ ಸಮಗ್ ಬಿಟ್ಟು ಬಂದ್ಮೇಲೆ ಸಮೃದ್ಧಿ ನೀರಾಗ ಬಿಟ್ಟೇನ್ರಿ. ಮಕ್ಕೊಂಡು ನೋಡ್ರಿ ಆಕಿನೂ ಜೋಳಿಗ್ಯಾಗ. ಅವ್ವ ಈಗ ಸುಸ್ಲ ಪಾಣೆ ಹೊಡ್ಲಿಕತ್ತಾರ್ರಿ ಅವ್ರ. ನೋಡ್ರಿ ಸಮೃದ್ಧಿ ಅಂತ ಮುಕ್ಕೊಂಡು ನೋಡ್ರಿ. ಈಗ ನಾನು ರೊಟ್ಟಿ ಹಿಟ್ಟು ಸೋಸ್ತೀನಿ ರೀ. ಅವ್ವ ಸುಸ್ಲ ಪಾಣೆ ಹೊಡೆತಕ ಹಿಟ್ಟು ಸೋಸ್ ಜಿಗ್ಯಾಕಿಟ್ಟ ನಾಷ್ಟ ಮಾಡಿ ರೊಟ್ಟಿ ಮಾಡ್ತೀನಿ.
ಎಷ್ಟು ದಿನ ಆಯ್ತು ಹರಿಬತ್ತಿ?
ಈಗ ಎಷ್ಟು?
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನಾನು ಇವತ್ತು ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡಕತ್ತೀನಿ ರೀ. ನಿನ್ನೆ ವ್ಲಾಗ್ನ ಸ್ಟಾರ್ಟ್ ಮಾಡಿ ಅಲ್ಲಿಗೆ ಸ್ಟಾಪ್ ಮಾಡಿದೇವ್ರಿ. ಇವತ್ತು ನಮ್ಮ ಸಂಬಂಧ ಸಾಲಿ ಸುಟ್ಟಿ ರೀ ಮನ್ಯಾಗ. ಇವತ್ತು ಓದಿಲ್ಪ, ಇವತ್ತು ಸಾಲಿ ಇಲ್ಲ ಅಂತ್ರಿ, ಇವತ್ತು ಸುಟ್ಟಿ ಅಂತ್ರಿ.
ಬಟ್ಟಿ.
ಇವತ್ತು ಬುಧವಾರ, ಇವತ್ತು ಸಾಲಿ ಇಲ್ರಿ ಮನ್ಯಾಗನ. ಹಾಯ್ ಮಾಡ್ಸಮ್ಮ. ಹ್ಞೂ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಹಾಯ್.
ಎಲ್ಲರೂ ಹೆಂಗಿದ್ದೀರಿ?
ಡ್ರಾಯಿಂಗ್.
ಸ ಚಂದ ಕುಂದ್ರು ಕಡಿ. ಆರಾಮಿದ್ದೀರಿ?
ಆರಾಮಂದಿರಿ.
ನಾನು ಆರಾಮಿದ್ದೀನಿ ರೀ.
ನಾನು ಆರಾಮಂದಿರಿ.
ಚಹಾ ಕುಡ್ದೀವ್ರಿ ಈಗ.
ಈಗ ಸಾಕುಂದಿರಿ.
ನಮ್ಮ ಮಮ್ಮಿನ ರೊಟ್ಟಿ ಮಾಡ್ತಾರೆ.
ನಮ್ಮ
ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡಿ ಪುಂಡಿ ಪಲ್ಯ ಚಟ್ನಿ ಕೊಡ್ತೇವೆ ರೀ ಇವತ್ತು. ಪುಂಡಿ ಪಲ್ಯ ಚಟ್ನಿ ರೆಸಿಪಿ ಅಂತೂ ನಾನು ಒಟ್ಟ ಶೇರ್ ಮಾಡ್ಕೊಂಡಿಲ್ಲ ರೀ. ಅದಕ್ಕೆ ಇವತ್ತು ಪುಂಡಿ ಪಲ್ಯ ಖಾರ ಕುಟ್ಟೋದು ಯಾವ ರೀತಿ ಅನ್ನೋದನ್ನು ನಾನು ಶೇರ್ ಮಾಡ್ಕೋತೀನಿ ರೀ. ಸಮೃದ್ಧಿ ಅಂತ ಮನೆಯೆಲ್ಲ ಆಟ ಆಡಕತ್ತಾಳ್ರಿ. ಕಿಲಿಡಿ ಅಲ್ಲಿ ಮ್ಯಾಲೆ ಹಿಡಿ ಕೈ ಕಿಲಿಡಿ ಇಲ್ಲಿ.
ಇಲ್ಲಿ
ಹ್ಞೂ ಹಿಡಿ ಕೈ ಹಿಡಿ, ಕಿಲಿ ಕಿಲಿ ಹಿಡಿ. ಇವತ್ತು ಹಿಡಿದ್ವಿ ಮ್ಯಾಕ್ ಹಿಡಿ ಮಾಡಿ ಕೈ, ಅವ್ರು ಕಾಣ್ಬೇಕು. ಹ್ಞೂ ಇಲ್ಲಿ ನೋಡ್ರಿ ಸಮೃದ್ಧಿಗೆ ನೀರು ಹಾಕಿನ್ರಿ. ಈಗ ಆಟ ಆಡ್ಕತ್ತಾಳ್ರಿ. ಅವ್ರ ಅಣ್ಣಂದ ಬಾಸ್ಕಿಟ್ ತಗೊಂಡು ಆಟ ಆಡ್ಕತ್ತಾಳ. ಸಮೃದ್ಧಿ, ಓ ಸಮೃದ್ಧಿ, ಈ ಕಡೆ ನೋಡ್ಗ, ಈ ಕಡೆ ನೋಡ. ಆ ನೋಡ್ರಿ, ಈ ಕಡೆ ನೋಡತ್ತಂದ್ರೆ ಹೆಂಗ್ ನೋಡ್ಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ. ಈ ಕಡೆ ನೋಡ್ಗ, ಏ ಸಮೃದ್ಧಿ, ಈ ಕಡೆ ನೋಡಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡಿ ಸಮೃದ್ಧಿ, ಈ ಕಡೆ ನೋಡ್ಗ. ಹ್ಮ್ ನೋಡ್ರಿ ಎಷ್ಟು ಚಂದ ತಿರುಗಿ ನೋಡ್ತಾಳ್ರಿ ಸಮೃದ್ಧಿ. ಈ ಕಡೆ ನೋಡಂದ್ರ ಸಾಕು, ಈ ಕಡೆ ತಿರುಗಿ ನೋಡ್ತಾಳ ನೋಡ್ರಿ. ಹಾಯ್ ಸಮೃದ್ಧಿ, ಸಮೃದ್ಧಿ ಈ ಕಡೆ ನೋಡಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡು.
ಈಗ
ಅವಕ್ಕ ಓ ಸಮೃದ್ಧಿ ಕಸ ಹುಡುಕ್ತಾಳಂತ್ರಿ ನಮ್ಮ ಸಮೃದ್ಧಿ. ಬಾರ್ಗಿ ತೋಲ್ಕತ್ತಾಳ ನೋಡ್ರಿ ಕಸ ಹುಡುಗ್ಲಕ್. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಸಣ್ಣ ಅಂತ ಪಲ್ಯ ಸೋಸ್ಲಿಕತ್ತಾಳ್ರಿ, ಪುಂಡಿ ಪಲ್ಯ ಸೋಸ್ಲಿಕತ್ತಾಳ್ರಿ. ಊರ್ಲಿಂದ ಬಂದಾಳ್ರಿ ಮೊನ್ನೆ. ಪುಂಡಿ ಪಲ್ಯ ಚಟ್ನಿ ಕುಟಾಸ್ಲ್ಯಾಕ ಪುಂಡಿ ಪಲ್ಯ ಸೋಸಿ ಇಡ್ಲಿಕತ್ತಾಳ್ರಿ ನಮ್ಮ ಸಣ್ಣವ. ಯಜಮಾನ್ರದ ಸೋದರತ್ತಿ ನೋಡ್ರಿ ಇವ್ರು ನಮ್ಮ ಸಣ್ಣವರು. ಪ್ಯಾರ್ಸಾಬಾದ್ಲಿಂದ ಬಂದಾರ್ರಿ ಇವ್ರೀಗ ಮೊನ್ನೆ. ಪುಂಡಿ ಪಲ್ಯ ಸೋಸೋದಾಗ್ಯದ್ರಿ. ಈಗ ಪುಂಡಿ ಪಲ್ಯದ ಚಟ್ನಿ ಕುಟ್ಟದ ಯಾವ ರೀತಿ ಅಂತ ಹೇಳಿ ನೋಡಮಂತ ಬರ್ರಿ. ಇಲ್ಲಿ ನೋಡ್ರಿ ಪುಂಡಿ ಪಲ್ಯ ನೋಡ್ರಿ. ಇದು ಇದು ಪುಂಡಿ ಪಲ್ಯದಾಗ ಎರಡು ನಮೂನೆ ಬರ್ತದೆ ರೀ. ಒಂದ ಕೆಂಪು ಪುಂಡಿ ಅಂತೇಳಿ ಕರಿತೇವೆ, ಮತ್ತು ಇಲಾಚಿ ಪುಂಡಿನ ಅಂತಾರೆ, ಕೆಂಪು ಪುಂಡಿ ಅಂತಾರೆ. ನಾವು ಕೆಂಪು ಪುಂಡಿ ಅಂತ ಕರಿತೇವೆ. ಈ ಅದಕ್ಕೆ ಕೆಂಪು ಕಡ್ಡಿ ಬರ್ತಾವ್ರಿ. ಹಿಂಗೆ ಇದು ಕಡ್ಡಿ ಏನದಲ್ರಿ, ಇದು ಬೆಳ್ಳಗದಲ್ರಿ, ಅದು ಕೆಂಪು ಕಡ್ಡಿ ಬರ್ತದ. ಅದಕ್ಕೆ ಕೆಂಪು ಕ ಪುಂಡಿ ಅಂತಾರೆ ರೀ. ಇದು ಕೆಂಪು ಕಡ್ಡಿ ಬಂದ್ರೆ ಕೆಂಪು ಪುಂಡಿ, ಇದು ಕರಿ ಪುಂಡಿ ಅಂತೇಳಿ ಕರಿತೇವ್ರಿ ನಾವು. ಕರಿ ಪುಂಡಿ ಪಲ್ಯ ಅಂತಾರೆ ಇದಕ್ಕೆ ನಮ್ಮ ಕಡೆಗೆ ಅಂತಾರೆ. ಈ ಕರಿ ಪುಂಡಿ ಪಲ್ಯದ ಚಟ್ನಿ ಕೊಡ್ತಾರೆ ರೀ. ಕೆಂಪು ಪುಂಡಿ ಪಲ್ಯ ಚಟ್ನಿ ಭಾಳ ಹುಳಿ ಇರ್ತದೆ, ಅದು ಬಕ್ಕು ಹುಳಿ ಇರ್ತದೆ. ಇದು ಒಂದು ಸ್ವಲ್ಪ ಹುಳಿ ಕಡಿಮೆ ಇರ್ತದೆ, ಅದ್ರ ಸಲ್ಯಾಕ ಚಟ್ನಿ ಕೊಡ್ತಾರೆ ರೀ. ಈಗ ಬಿಸಿ ಬಿಸಿ ಜೋಳದ ರೊಟ್ಟಿ ಸಂಗಟ ಪುಂಡಿ ಪಲ್ಯ ಚಟ್ನಿ ಕುಟ್ಟಕತ್ತೀನಿ ರೀ. ಇದು ಸೋಸಿದ ಪುಂಡಿ ಪಲ್ಯ ರೀ ಇದು. ಈಗ ಇದನ್ನು ಬೊಗಣೆ ಇಡಮ್ರಿ.
ತೊಳೆದ ಮೆಣಸು
ಈಗ ನೋಡ್ರಿ ಇಲ್ಲಿ ಪುಂಡಿ ಪಲ್ಯ ರೀ ಇದು ಸೋಸಿದ್ದು. ಏ ಸಮೃದ್ಧಿ ಇಲ್ಲಿ ಬಾವ. ಈಗ ಇವ ಮೆಣಸಿನ್ಕಾಯಿ ನೋಡ್ರಿ, ಇವ ತೊಳೆದಿದ್ದ ಮೆಣಸಿನ್ಕಾಯಿ ಅವ ರೀ. ಸಮೃದ್ಧಿ ಬೇಕದಲ್ಲಿ. ಈಗ ನೋಡ್ರಿ ಮೆಣಸಿನ್ಕಾಯಿ ಹಾಕಿನ್ರಿ ತೊಳೆದಿವ.
ಆಗ್ಬಿಟ್ರ
ಈಗ ಇದಕ್ಕೆ ನೀರು ಹಾಕಂಬ್ರಿ. ನೀರು ಇದಕ್ಕೆ ನಾನಿಲ್ಲಿ ಒಂದೂವರೆ ಚರಿಗೆ ಆಗುವಷ್ಟ ನೀರು ಹಾಕೊಲ್ಕತ್ತೀನಿ ರೀ.
ಸಾಕು.
ಈಗ ಇದು ಗ್ಯಾಸ್ ಹಚ್ಚಿ ಗ್ಯಾಸಿನ ಮ್ಯಾಗ ಕುದಿಲಕಡಮ್ರಿ. ಈಗ ಗ್ಯಾಸಿನ ಮ್ಯಾಗ ಇಟ್ಟಿನ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಕ್ಕ ಇಟ್ಬಿಡ್ತೀನಿ ರೀ. ಇದು ಎಲ್ಲಂತಂದ್ರೆ ಒಂದು ಹದಿನೈದು ನಿಮಿಷದಾಗ ಕುದ್ದ ರೆಡಿ ಆಗ್ತದೆ ರೀ. ಈಗ ನೋಡ್ರಿ ಇಲ್ಲೇ ಪುಂಡಿ ಪಲ್ಯ ಕುದಿಲಿಕತ್ತದ ನೋಡ್ರಿ. ಪುಂಡಿ ಪಲ್ಯ ಕುದಿಲಿಕತ್ರಿ. ಈಗ ಮೆಣಸಿನ್ಕಾಯಿ ಇದ್ರೊಳಗೆ ಹಾಕಿ ಕುದಿಸ್ಬೇಕ್ರಿ. ಸಪ್ರೇಟಾಗಿ ಕುದಿಸ್ದ್ರ ಭೀ ನಡೀತದ್ರಿ, ಆದ್ರೆ ಮತ್ತೆ ಮತ್ತೆ ಮ್ಯಾಕಂತ ನಾನು ಇದ್ರೊಳಗೆ ಕುದಿಸೋದ್ರಿ ನಾವು. ಈಗ ನೋಡ್ರಿ ಪುಂಡಿ ಪಲ್ಯ ಕುದಿದದ ರೀ. ಈಗ ಇದ ನೀರವಲ್ರಿ ಇವ ಒಂದು ಸ್ವಲ್ಪ ಹಾಂ, ಕೈಲೇ ಟೀಚರಿಗೆ ಚಾವಿ ಬೇಕಾಗ್ತದತ್ತು. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡ ಹಿಂಡ್ಬೇಕ್ರಿ ಇದು ಪಲ್ಯ. ಇವ ಮೆಣಸಿನ್ಕಾಯಿ ಮೊದಲ ಸಪ್ರೇಟ್ ಮಾಡ್ಕೊಳಮ್ರಿ, ಯಾಕಂದ್ರೆ ಮೊದಲು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಜ ತಕ್ಕೋಬೇಕ್ರಿ ಕಡ್ಯಾಕಿ ಕುದ್ದಿ. ಓ
ಈಗ ಒಂದು ಒಂದು ಆದ್ರೂ ಆದ್ರೂ
ಓ
ಸಾವಿರ ಬರಲ್ಲ,
ಚಾವಿ ಪಪ್ಪನ ಬಲ್ಲಿದ ಬರ್ಲಿ ಅಂದ್ರೆ ಪಾಪ.
ಸಾವಿರ ಬರಲ್ಲ, ಸಾವಿರ ಬರಲ್ಲ, ಬರಲ್ಲ.
ಹ್ಞೂ ಮತ್ತೆ ಇರಲಿ. ನಮ್ಮ ಸಮ್ಮಗ್ ಜಗಳ ಬಂದ್ರಿ, ಅಳ್ಳಕತ್ತನವ.
ಉಪ್ಪಿನ ಡಬ್ಬ
ಇದು ಮೆಣಸಿನ್ಕಾಯಿ ತಕೊಂಡೇನ್ರಿ ಈಗ.
ಡಬ್ಬ ಪ್ಲಾಸ್ಟಿಕ್ ಕಟ್ಬಾರ್ದು, ಸ್ಟೀಲಿನ ಡಬ್ಬ.
ಗಾ ಪಾಪ ಅಳಬಾರ್ದು. ಹ್ಞೂ
ಅದ್ರ ಕಟ್ಟಬೇಡ್ರಿ ಯಪ್ಪ, ಮತ್ತೆ ತೆಂಗಿನ.
ಈಗ ಇದು ಪುಂಡಿ ಪಲ್ಯ ಏನದಲ್ರಿ, ಇದು ಕುದಿಸಿದ್ದು, ಇದನ್ನ ಹಿಂಡಬೇಕ್ರಿ ಈಗ ಕೈಲಿಂತ.
ಜೋರು.
ಅಂದ್ರೆ ಈ ರೀತಿ ನೀರು ಇರ್ಲಾರ್ದಂಗ ಹಿಂಡಿ ತಗೋಬೇಕು ನೋಡ್ರಿ ಇದು. ಹ್ಞೂ ಓ ಚಾವಿಲೇ ಬರ್ಲಂದಿ ನೋಡ್ರಿ. ಹಿಂಗ ಒತ್ತತ್ನಾಗಿ ನೀರೆಲ್ಲ ಹಿಂಡಿ ಬಿಟ್ಟ ತಗೋಬೇಕು ನೋಡ್ರಿ ಹಿಂಗೆ. ಅಳಬಾರ್ದು ಗಪ್. ಹ್ಞೂ ನೋಡ್ರಿ, ಕಲ್ಗಲ್ ತೊಗೊಂಡೇನ್ರಿ. ಈ ಕಲ್ಗಲ್ಕ ಈಗ ಮೆಣಸಿನ್ಕಾಯಿ ಹಾಕೊಳಮ್ರಿ. ಕುದಿಸಿ ಮೆಣಸಿನ್ಕಾಯಿ ಪುಂಡಿ ಪಲ್ಯ ಸಂಗಟ ಕುದಿಸಿದ ಮೆಣಸಿನ್ಕಾಯಿ ಅವಲ್ರಿ, ಇವು ಹಾಕೊಲ್ಗತ್ತೀನಿ.
ಮುಚ್ಚಲಿ ಬರ್ ತಗೊಳ್ಳಿ.
ಇದಕ್ಕೀಗ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೋಬೇಕ್ರಿ.
ಬಂದಿಲ್ಲ ಬಂದಿಲ್ಲ ಇವ ಬಜ್ಜಿ
ಈಗ ನೋಡ್ರಿ ಉಪ್ಪು ಹಾಕೀನ್ರಿ. ಬಜ್ಜಿ ಪಲ್ಯ ಬಂತು ಮಾಡಿದ್ದೆ ಕೊಟ್ರಾ?
ಹ್ಮ್ ಮಾಡಿದ್ದೆ.
ಹಾ, ಮತ್ತ ಹಂಗೆ ತರ್ತೀವಿ.
ಯಾರು ಕೊಟ್ರು? ಚಲೋ ಮಾಡಿದಲ್ಲ ಯವ್ವ ಬಜ್ಜಿ ಪಲ್ಯ.
ನೀರು
ನಾವೇ ಮಾಡ್ಬೇಕಂದ್ರೆ ಮಾಡೋದೇ ಆಗಲ್ಲ ಇವ.
ಆ ಪುತ್ರಪ್ಪ ಕೊಟ್ಟನ.
ಹೌದು,
ನೀರ್
ಏನಿರ್ತವ್ರಿ. ಹ್ಞೂ ಪಾಪ ಬಿಸ್ತಾನಿದ್ರು. ಈಗ ನೋಡ್ರಿ, ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಜಜ್ಜಕತ್ತೀನಿ ರೀ. ಭಾಳ ಜಲ್ದಿ ಸಣ್ಣ ಆತಾವ್ರಿ ಇವು ಕುದಿಸಿ ಮೆಣಸಿನ್ಕಾಯಿ, ತಡನೇ ಆಗಲ್ರಿ.
ಚಮ್ಮಚ್ಚ ತಲ್ಲಿ
ಈಗ ನೋಡ್ರಿ ಮೆಣಸಿನ್ಕಾಯಿ ಸಣ್ಣ ಆಗ್ಯದ. ಈ ಮೆಣಸಿನ್ಕಾಯಿ ಸಣ್ಣ ಆದ್ಮೇಲೆ ಇದು ಪುಂಡಿ ಪಲ್ಯ ಅದಲ್ರಿ ಇದು. ಇದು ಪುಂಡಿ ಪಲ್ಯ ಇದಕ್ಕೆ ಹಾಕೋಬೇಕ್ರಿ. ಈಗ ಈಗ ಪುಂಡಿ ಪಲ್ಯ ಹಾಕೊಂಡಿನ್ರಿ.
ಗಂಗಳ ತಗೊಂಬ. ಇದ್ರಾಗ ನೋಡು.
ಈಗ ಪುಂಡಿ ಪಲ್ಯ ಹಾಕಿ ಕುಟ್ಬೇಕ್ರಿ.
ಚಮಚ.
ಈಗ ನೋಡ್ರಿ ಪುಂಡಿ ಪಲ್ಯ ಸಣ್ಣ ಆಗ್ಯದ, ಐಸ್ ಕ್ರೀಮ್ ಬರ್ತಾವ ಈಗ. ಪುಂಡಿ ಪಲ್ಯ ಸಣ್ಣ ಆದ್ಮೇಲೆ ಇವು ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಹೋಗಮ್ಮ ಹೋಗಮ್ಮ.
ಬರ್ತಾವ ಬರ್ತಾವ.
ಹ್ಞೂ ಬಾ ಗಾಡಿ ಮೇಲೆ ಹೋಗ್ ಬಾ.
ಹಾಂ ಬರ್ತಾವ ಅಲ್ಲಿ ಪಾಪ ಬಾತ್ ನಾವು. ಈಗ ನೋಡ್ರಿ ಇದು ಉಳ್ಳಾಗಡ್ಡಿ ಹಾಕಿ ಕೈಲಿಂತ ಮಿಕ್ಸ್ ಮಾಡ್ಕೋಬೇಕ್ರಿ.
ಇನ್ನೇ ಕೊಡ್ಬಿಡ.
ನಾ ಕೂಡು.
ಸಾವಕಾಶ ಕೊಡು.
ನೋಡ್ರಿ
ಹ್ಮ್ ಗಾಡಿ ಮೇಲೆ.
ಕುಟ್ಲಕ್ ಹೋಗ್ಬಾರ್ದ್ರಿ. ಉಳ್ಳಾಗಡ್ಡಿ ಹಾಕಿದ್ಮೇಲೆ ಬರೀ ಕೈಲಿಂತ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ.
ಹಾ, ಊಟ ಮಾಡತ್ತ ಪಾಪ. ನೀ ಎಲ್ಲಿ ಬಿಡಿದೆ ಆಗಲೇ?
ಎಲ್ಲ ಕಡೆಗೂ ಉಳ್ಳಾಗಡ್ಡಿ ಕಲಿಯಂಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ಶೇಂಗಾ ಹಿಂಡಿ ಮತ್ತು ಅರ್ಶಿಣ ಪೌಡ್ರ, ಜೀರಿಗೆ ಅದೇನು ಹಾಕೋದು ಬೇಕಿಲ್ರಿ.
ತಿಳಿ ತಿಳಿ. ಮಾರಿ ಹೊಸ್ಕೊಂಡು ಹೋಗು. ಗಾಡಿ ಮೇಲೆ.
ಬರೀ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಇದ್ರೆ ಸಾಕ್ರಿ.
ನವಾಸಿಂದ ನವಾಸ.
ಈಗ ನೋಡ್ರಿ ಇದು ಖಾರ ರೆಡಿ ಐತ್ರಿ. ಉಳ್ಳಾಗಡ್ಡಿ ಮಿಕ್ಸ್ ಮಾಡಿ ಒಂದು ಬಟ್ಲಾಗ್ತಿದ್ವಿ ನೋಡ್ರಿ ಪುಂಡಿ ಪಲ್ಯ ಚಟ್ನಿ. ಈಗ ನೋಡ್ರಿ ಊಟ ಅದೆಲ್ಲ ಆಗ್ಯದ್ರಿ. ಅಂದ್ರೆ ಏನಂತಾರ್ರಿ, ಪುಂಡಿ ಪಲ್ಯದ ಚಟ್ನಿ ಕುಟ್ಟಿದೇವಲ್ರಿ. ಪುಂಡಿ ಪಲ್ಯ ಚಟ್ನಿ, ಬಿಸಿ ಬಿಸಿ ರೊಟ್ಟಿ ಊಟ ಮಾಡಿದೇವ್ರಿ. ಹಾಂ ಒಪ್ಪ. ಈಗ ನಮ್ಮ ಸಮೂ ನೋಡ್ರಿ ಉಣ್ತಿ. ನಮ್ಮ ಸಮೂ ಅಂತೂ ಊಟನೇ ಮಾಡಿಲ್ಲ ನೋಡ್ರಿ ಇವತ್ತು. ಮನ್ಯಾಗ ಅನ್ನಾರಿ, ನಾ ಸಾಲಿಗೆ ಹೋದ್ರ ಟಿಫನ್ದಾಗ ಹಾಕಿ ಕೊಡ್ತೀನಲ್ರಿ, ಊಟ ಮಾಡ್ತಾನ. ಇವತ್ತು ಮನ್ಯಾಗಿದ್ರ ಬರೀ ಆಟ ಆಡ್ಕೊತ ಕುಂದ್ರದೇ ಆಗ್ಯದ್ರಿ. ಅವನಂತೂ ಊಟನೇ ಮಾಡಿಲ್ರಿ. ಸಮೃದ್ಧಿನೂ ಇಲ್ಲೇ ಆಡ್ಲಿಕ್ಕೆ ಆಕಿನೂ. ಕೌಂದಿಗಳು ನೋಡ್ರಿ, ಕೌಂದಿಗಳು ತಂದು ಹಾಕಿನ್ರಿ. ಯಾಕಂದ್ರ ತಣ್ಣಗಲ್ರಿ ಥಂಡಿ, ಅದಕ್ಕೆ ಒಂದು ಸ್ವಲ್ಪ ಬಿಸ್ಲಿಗೆ ಹಾಕಿ ತೊಗೊಂಬಂದು ಹಾಕಿನ್ರಿ. ಈಗ ಊಟ ಮಾಡ್ತೀವಿ. ಈಗ ಮಧ್ಯಾಹ್ನಕ್ಕೆ ಮಾತು ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ರೀ ನಾನು.
ಅವನ ಊಟ ಬಾದಿಲ್ಲ, ಅಲ್ಲಿ ಬಾದಿಲ್ಲ, ಬಾದಿಲ್ಲ.
ಬಟ್ಟಿ ಹ್ಞೂ ನಮ್ ಬಟ್ಟಿ ಅದೆಲ್ಲ ಒಗದು ಹಾಕಿದ್ರಿ ಇಟ್ಟೋ ತನಕ. ಇಲ್ಲಪ್ಪ ಇದು ನೋಡ್ರಿ ಒಟ್ಟು ಬಿದ್ದಿದ ಕಿತ್ ಕಿಸಿ ಹೆಂಗಾಗ್ಯದ ನೋಡ್ರಿ.
ನೀ ಊಟ ಮಾಡಿಲ್ಲ.
ಇದು ಪೂರ್ತಿ ಹಿಂಗೆ ಬೆಳ್ ಬೆಳ್ಳಗದಂಗೆ ರೀ.
ಅಲ್ಲಿ ಸೋರುತ್ತು.
ಹ್ಞೂ ಬಿದ್ದಿದ್ದಿಲ್ಲಪ್ಪ ಸಲ ತೋರಿಸ್ಲಿ. ಹ್ಞೂ ಹೆಂಗೆ ಬಿದ್ದಿದಲ್ಲಿ, ಎಲ್ಲಿ ಬಿದ್ದಿದ್ದು ಇದು?
ಹ್ಮ್ ಅಲ್ಲಿ
ಯಾಕೆ ಬಾಯಿ ಕುಡ್ದಿತ್ತು ಇದು ಎಲ್ಲ? ಸಾಲ್ಯಾಗ ಬಿದ್ದಿದ್ದಿಲ್ಲ. ಸಾಲ್ಯಾಗ ಬಿದ್ಮೇಲೆ ಇದು ಬಾಯೆಲ್ಲ ಹೊಡ್ಕೊಂಡಿದ್ನಲ್ರಿ, ಇದು ಈಗ ಎಲ್ಲ ಕಮ್ಮಾಗ್ಯದ ನೋಡ್ರಿ. ಹ್ಞೂ ನಮ್ಮ ಸಮಗ ಊಟ ಮಾಡ್ತಾನಂತ್ರಿ. ಪುಂಡಿ ಪಲ್ಯ ಚಟ್ನಿ ಹಚ್ಕೊಂಡ.
ಮಮ್ಮ ಉನಾಮಿ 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 ಉನಾಮಿ
ಹಾಂ ನಡಿ ನಡಿ ಹಾಕ್ಕೊಡ್ತೀನಿ ನಡಿ. ನಾನು ನಾವು ಅಲ್ಪ ನಂಗೆ ಹೊಸ್ಸಿಲ್ಲ, ನೀನೇ ಉಣು. ನಾನು ಒಂದು ಸ್ವಲ್ಪ ನಿಂತು ಉಣ್ತೀನಿ, ನಂಗೆ ಹೊಸ್ಸಿಲ್ಲ.
ಅಬು ಉನಾಮಿ
ಈಗಾರೆ ಬಟ್ಟೆ ಹೋಗ್ಕೊಂಬಂದಿನಿ ಇನ್ನೊಂದು ಜರ ನಿಂತು. ಹಾಂ ಸಮೃದ್ಧಿ ಆಡಕತ್ತಾಳ್ರಿ ಇಲ್ಲೇ ತಳಗ.
ನಸವೆ ಮಮ್ಮ.
ಈ ಕಡೆ ಬಾ, ಬಿಸಿಲದ ಆ ಕಡೆ ಹೋಗ್ಬಿಡಮ್ಮ. ಸಮೃದ್ಧಿ ಬಾ, ಈ ಕಡೆ ಬಾ, ಮುಂದಕ್ಕೆ ಬಾ ಬಾ. ನೋಡ್ರಿ ಇಲ್ಲಿ ಚಾಪಿ ಹಾಕಿದ್ರೆ ಅಲ್ಲಿ ಹೋಗ್ಯಾಡ್ರಿ. ಬಾ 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 ಬಾರೆ ಸಮೃದ್ಧಿ, ಬಾರೆ ಸಮೃದ್ಧಿ, ಬಾರೆ ಸಮೃದ್ಧಿ. ಹ್ಞೂ ಬಾ, ಹಾಯ್ ಮಾಡು ಸಮೃದ್ಧಿ. ಓ ಸಮೃದ್ಧಿ ಹಾಯ್ ಮಾಡಮ್ಮ, ಹಾಯ್. ಬೀಳ್ ಚಾ ಬಟ್ಲ ತೆಗಿ, ಬಾಯಿ ಚುಸ್ತದವ, ಬಟ್ಲಾಗಳು ತಗೋಬಾರ್ದು. ಸಮೃದ್ಧಿ ಸಮೃದ್ಧಿ ಹಾಯ್. ನೋಡ್ರಿ ನಮ್ಮ ಸಮೂ ಮತ್ತು ಅವ್ರ ತಂಗಿ ಹೆಂಗೆ ಕೂತಾರು.
ಅವ ಅಲ್ಲಿ ಅವ ಅಲ್ಲಿ ತಗನಲ್ಲಿ
ಎಲ್ಲಿ ತಕ ನಡಿಲಪ್ಪ ನಿಂದ್ರ, ನಾ ಹಿಂದಕ್ಕೆ ಬಂದು ಜೊಗ್ಬೇಕಲ್ಲ, ಕ್ಯಾನ್ಯಾಗ ಕುಂದ್ರಸಿ ಅವ್ರಿಗೆ ಜೊಗ್ಬೇಕತ್ರಿ.
ಅನ್ನ
Hi Samruddhi, hi Samruddhi, hi ರೀ.
ಮಮ್ಮಿ ಅಲ್ಲಿ ನಮ್ಮ ಅವ ಅದು ತಾನೇ ಹಚ್ತೀನಿ ಬಾ.
ಕಾವ್ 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 ಕಾವ್.
ಅಜ್ಜಿ ಬಲ್ಲಿ.
ಈ ಸಮೃದ್ಧಿ ಕಿಲಾಡಿಗೆ ಅನ್ನ ಕೂಡ್ಸ್ಕೊಂಡ ನಿನಗ.
ಮಮ್ಮಿ, ಅಲ್ಲಿ ಅವ ಅಜ್ಜಿ ಬಲ್ಲಿ.
ಹ್ಞೂ ನಡಿ ಅಜ್ಜಿ ಬಲಿ, ಅಜ್ಜಿ ಬಲಿ, ಅಜ್ಜಿ ಬಲಿ, ಅಜ್ಜಿ ಬಲಿ, ಅಜ್ಜಿ ಬಲಿ, ಅಜ್ಜಿ ಬಲಿ. ಹೋಲ್ ಗಾಡಿ
ಕುಂಡಿಲ್ ಹೊಂಟ ಗಾಡಿ ಕುಂಡಿಲ್ ಹೊಂಟ ಕುಂಡಿಲ್ ಹೊಂಟ ಕುಂಡಿಲ್.
ಬಿಸಿಲು ಬಂತಲ್ಲಿ. ಅಯ್ಯೋ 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 ಅಯ್ಯೋ. ಹಾ ಬರ್ಲಿ ಮುಂದಕ್ಕೆ.
ಅಲ್ಲಿ ತಗೊಂಡ್ ಅಲ್ಲಿ ತಗರಿ.
ಹ್ಞೂ ಬರ್ರಿ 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 ಬರ್ರಿ.
ಮಮ್ಮಿ, ನೀ ಬಾ.
ನಾ ಬರ್ಲಿ. ಹ್ಮ್
ಮಮ್ಮಿ, ಸೀದಾ ಅಲ್ಲಿಗೆ ಹೋಗು, ಸೀದಾ ಅಲ್ಲಿಗೆ ಹೋಗು.
ಹ್ಞೂ ನೀ ತಂಗಿ ಹಿಡ್ಕೊಂಡು ತಂಗಿ ನೋಡಿಗೆ ನಿಂಗೆ ಉಮ್ಮ ಕುಡ್ಲತ್ತ ಅಲ್ಲೇ ಸಮು. ತಂಗಿ ಉಮ್ಮ ಕುಡ್ಗತ್ತ ನೋಡಿ ನಿಂಗೆ. ನೀ ಕೊಡು ತಂಗಿ. ಹ್ಞೂ ತಂಗಿಗೆ ಉಮ್ಮ ಕೊಡೊಂದು. ಹ್ಞೂ ಹ್ಞೂ ತಂಗಿ ನೋಡಕತ್ತದ.
ಅಲ್ಲಿ ತಕ, ಅಲ್ಲಿ ತಕ.
ಎಲ್ಲಿ ತಕ ನಡಿಲ್ಲ ಅಪ್ಪ, ನನ್ನ ಕೈ ಬ್ಯಾನತ್ತಾವ.
ಬಾ ಅಲ್ಲ ಅಮ್ಮ.
ನೋಡ್ರಿ ನಮ್ಮ ಸಮ್ಮ ಊಟ ಮಾಡ್ತಾನಂತ್ರಿ, ಅವನಿಗೆ ಊಟಕ್ಕೆ ಹಾಕೊಡ್ತೀನಿ ರೀ. ಬಜ್ಜಿ ಪಲ್ಯ ಉಣ್ತಿಲ್ಲ ಸಮ್ಮ?
ಅಂದಾಗ
ಹೊಲ್ದಾಗ ಬೇಡಪ್ಪ, ಬಜ್ಜಿ ಪಲ್ಯ ಉಣ್ತಿಲ್ಲ?
ಅಲ್ಲಿ ಅಂದಾಗ ಸೊಸೆಜು.
ಹಾಂ ಬಜ್ಜಿ ಪಲ್ಯ ಅದ ರೀ, ಬಜ್ಜಿ ಪಲ್ಯ ಉಣ್ತಾನಂತ ನಮ್ಮ ಸಮ್ಮು. ಬಜ್ಜಿ ಪಲ್ಯ ನಾವು ಮಾಡಿಲ್ರಿ, ನಮ್ಮ ಯಜಮಾನ್ರು ದೋಸ್ತರು ಮಾಡಿರತ್ರಿ. ನಮ್ಮ ಯಜಮಾನ್ರ ಕೈಲಿ ಕೊಟ್ಟು ಕಳ್ಸ್ಯಾರ್ರಿ ಅವ್ರಿಗೆ ಉಳ್ಳಾಕ. ಅದ ಬಜ್ಜಿ ಪಲ್ಯ ಉಣ್ತಾನಂತ್ರಿ ನಮ್ಮ ಸಮ್ಮು ಅಂತ್ರಿ.
ಮಮ್ಮಿ, ಅಂದ ಗೊತ್ತಿ ನಮ್ಮ ಅಂದ
ಹಾಂ ಹೇಳಿ ಅಲ್ಲಿ ತಮ್ಮ ಬಜ್ಜಿ ಪಲ್ಯ ಹಾಕೊಡ್ತೀನಿ ತಮ್ಮ, ನಿಂಗೆ ಉಳ್ಳಕ್ ಹಾಕೊಡ್ತೀನಿ.
ನಮ್ಮ ಅಂದ ನಮ್ಮ ಅಂದ ಗೊತ್ತೀನಿ.
ಹಾಂ ಹೊಲ್ದಾಗ ತೊಗೊಂಡು ಹೋಗಿ ಊಟ ಮಾಡ್ತಾನಂತ್ರಿ. ಈಗ ಊಟ ಮಾಡಂತಂದ್ರೆ ಹೊಲ್ದಾಗ ಹೋಗಿ ಊಟ ಮಾಡ್ತೀನಿ ಲಗತ್ತಾನ್ರಿ ನಮ್ಮ ಸಮ್ಮು ಅಂತ. ನೋಡ್ರಿ ಬಜ್ಜಿ ಪಲ್ಯ, ಬಟಾಣಿ, ಹಸಿ ಬಟಾಣಿ ಮತ್ತು ಅವು ತಮ್ಮನ್ ಕಡ್ಲಿ ಕಾಳು, ತೊಗರಿ ಕಾಳು ಎಲ್ಲ ಹಾಕಿ ಬಜ್ಜಿ ಪಲ್ಯ ಮಾಡ್ಯಾರ್ರಿ. ನಮ್ಮ ಸಮ್ಮುಗ ರೊಟ್ಟಿ ಮುರಿದಿಟ್ಟಿನ್ರಿ, ಈಗ ಊಟ ಮಾಡ್ತಾನಂತ್ರಿ. ಇದು ಬಜ್ಜಿ ಪಲ್ಯ ನಮ್ಮ ಯಜಮಾನ್ರ ದೋಸ್ತರ ಮನ್ಯಾಗ ಮಾಡಿದ್ರತ್ರಿ, ಅವ್ರು ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇದು ನಾವು ಮಾಡ್ಬೇಕಲ್ಲತ್ತೀವಿ ರೀ, ನಾ ಮಾಡೋದೇ ಆಗಿಲ್ಲ. ಒಂದು ದಿವಸ ಮಾಡ್ತೀನಿ ರೀ ನಾನು ಬಜ್ಜಿ ಪಲ್ಯ. ಬಜ್ಜಿ ಪಲ್ಯ ಅಂತೂ ಭಾಳ ಚಂದ ಇರತ್ತೆ ರೀ, ಆದ್ರೆ ನಾ ಮಾತ್ರ ಉಂಡಿಲ್ರಿ.
ಕತ್ತು
ಯಾಕಂದ್ರೆ ಇದ್ರಾಗ ಕುಂಬಳಕಾಯಿ ಅದೆಲ್ಲ ಹಾಕಿ ಮಾಡ್ತಾರಲ್ರಿ, ಅದಕ್ಕೆ ನಾವು ಉಂಡಿಲ್ರಿ.
ಅನ್ನ ಗಜ್ಜೆ ಕತ್ತು ಅನ್ನ ಗಜ್ಜೆ ಕತ್ತು
ಹ್ಞೂ ನಮ್ಮ ಮನ್ಯಾಗೆ ಮಾಡಿದ್ರೆ ಕುಂಬಳಕಾಯಿ ಅದನ್ನ ಹಾಕ್ಲಾರ ಮಾಡ್ತೇವಲ್ರಿ, ಅವಾಗ ಅಷ್ಟೇ ನಾನು ಉಣೋದ್ರಿ.
ಮಮ್ಮಿ ಗಜ್ಜೆ
ಮೊಸರು ಬೇಡ, ಇದು ಬಜ್ಜಿ ಪಲ್ಯ ಹಾಕಿನಲ್ಲ ಉಣು.
ನಾನು ಅಚ್ಚು ಅಚ್ಚು ಹ್ಞೂ ಅಚ್ಚು ಅಚ್ಚು
ಮೊಸರು ಉಣ್ತಿ? ಮೊಸರು ಬೇಡ, ಬಜ್ಜಿ ಪಲ್ಯ ಹಾಕಿನ ಉಣು. I D card ಇವಾಗ ಸಾಲಿಗೆ ಹೋಲಾರ್ದ ಹಾಕೊಳ್ಳೋದು ಕೊಳಗ ತೆಗಿಯೋದು.
ಸೋದೆ ಹಾಕೊಂಡು.
ಸೋರ್ ಹಾಕೊಂಡಾರ ನಿಂಗ ಕಟ್ಬೇಡ, ಬ ಬುತ್ತಿ ಪಡ್ಕತ್.
ಹ್ಞೂ.
ಈಗ ನೋಡ್ರಿ ಒಂದಿಷ್ಟ ಬರ್ತಡೇ ವಿಶ್ ರೀ ವಿಶ್ ಮಾಡಿಬಿಡಮ್ರಿ. ಒಬ್ರಕ್ಕ ಕಮೆಂಟ್ ಮಾಡ್ಯಾರ್ರಿ ಅವರ ಯಜಮಾನ್ರ ಬರ್ತಡೇ ಅಂತೇಳಿ. ಅಣ್ಣವ್ರ ಹೆಸರು ಬಂದ್ಬಿಟ್ಟು ರಂಗನಾಥ್ ಅಂತೇಳಿ. ರಂಗನಾಥ್ ಅಣ್ಣ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು, ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನನ್ನ ದೇವರಲ್ಲಿ ಕೇಳ್ಕೊತೀನಿ. ಇನ್ನೂ ಒಬ್ರಕ್ಕ ಕಮೆಂಟ್ ಮಾಡ್ಯಾರ್ರಿ ಅವ್ರ ಯಜಮಾನ್ರ ಬರ್ತಡೇ ಅಂತ ಇವತ್ತು ವಿಜಯ್ ಕುಮಾರ್ ಅಂತ ಹೇಳ್ರಿ. ವಿಜಯ್ ಕುಮಾರ್ ಅಣ್ಣ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು, ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಈಗ ಮತ್ತೊಂದು ಬರ್ತಡೇ ಅದ ರೀ. ಒಬ್ರಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ ಅವ್ರ ಮಗಂದಂತ್ರಿ ಇವತ್ತು ಅವ್ರದ್ದು ಹುಟ್ಟಿದ ಬರೀ. ಅವ್ರ ಮಗನ ಹೆಸರು ಬಂದ್ಬಿಟ್ಟು ಸಚಿನ್ ಅಂತ. ಸಚಿನ್ ಪುಟ್ಟ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು, ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇನ್ನೂ ಒಬ್ರಕ್ಕ ಕಮೆಂಟ್ ಮಾಡ್ಯಾರ್ರಿ ಅವ್ರ ಫ್ರೆಂಡ್ ಮಗಳು ಬರ್ತಡೇ ಅಂತ್ರಿ ವನಿತಾ ಅಂತೇಳಿ. ವನಿತಾ ಪುಟ್ಟ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು, ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಇನ್ನೊಂದು ಬರ್ತಡೇ ವಿಷಯದ ರೀ, ಒಬ್ರಕ್ಕ ಕಮೆಂಟ್ ಮಾಡ್ಯಾರ್ರಿ ಇವತ್ತು ಅವ್ರ ಬರ್ತಡೇ ಅಂತ್ರಿ ಸುಷ್ಮಾ ಅಂತೇಳಿ. ಸುಷ್ಮಾ ಅಕ್ಕ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು, ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನನ್ನ ದೇವರಲ್ಲಿ ಕೇಳ್ಕೊಂಡು.
ಈಗ ನೋಡ್ರಿ ಫ್ರೆಂಡ್ಸ,
ಇನ್ನೂ.
ಒಬ್ರಕ್ಕ ಕಮೆಂಟ್ ಮಾಡ್ಯಾರ್ರಿ, ಅವ್ರ ಮಗಳು ಬರ್ತಡೇ ಅಂತ್ರಿ, ಆದ್ರೆ ಅವ್ರ ಹೆಸರು ಹಾಕಿಲ್ರಿ.
ಎಲ್ಲರಿಗೂ ಟೈಟಲ್ ನೋಡಿ ಗೊತ್ತಾಗತ್ತೆ ರೀ ಇವತ್ತ ನಾನು ಯಾವ ವಿಷಯದ ಮೇಲೆ ವೀಡಿಯೋಸ್ ಮಾಡಕತ್ತೀನಿ ಅಂತ ಹೇಳಿ.
ಹನ್ನೊಂದನೇ ತಾರೀಕಿಗೆ ಅವ್ರ ಬರ್ತಡೇ ಮುಗಿದ್ರಿ. ವಿಶ್ ಮಾಡಕ್ಕೆ ಒಂದಿನ ಲೇಟ್ ಆಗ್ಯದ್ರಿ.
ಹೌದ್ರಿ, ಇವತ್ತು ಮತ್ತೊಂದು ಗಿಫ್ಟ್ ಬಂದದ್ರಿ ನಮ್ಗೆ.
ಅವರ ಹೆಸರು ಗೊತ್ತಿಲ್ಲರಿ. ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗನಗ್ತಾ ಬಾಳಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ ಪುಟ್ಟ.
ಅಂದ್ರೆ ಯಾವ ಗಿಫ್ಟ ಯಾವ್ಲಿಂದ ಬಂದದ, ಏನು ಗಿಫ್ಟ ಪ್ರತಿಯೊಂದನ್ನು ತೋರಿಸ್ತೀನಿ ರೀ. ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ್ರಿ. ನನಗೊಂದು ಇಷ್ಟವಾದ ಗಿಫ್ಟ್ ರೀ ಅದು. ಆ ಗಿಫ್ಟ್ ನೋಡಿದ್ರೆ ನಿಮ್ಗೆ ಕೂಡ ಗೊತ್ತಾಗ್ತದೆ ರೀ ಏನು ಗಿಫ್ಟ್ ಅಂತ ಹೇಳಿ. ಗಿಫ್ಟ ಯಾವ ಊರ್ಲಿಂದ ಬಂದದಂತ ನಾನು ಹೇಳ್ತೀನಿ ರೀ. ಅಕ್ಕೋರಿಗೆ ನಾನು ಎಷ್ಟು ಬೇಡ ಅಂದರು ಕೇಳಿಲ್ರಿ ಅವ್ರ, ಇರಲಿ ನನ್ನ ಕಡೆಲಿಂತ ಅಂತ ಹೇಳಿ ಕಳ್ಸ್ಯಾರ್ರಿ ಅವ್ರ. ನನಗಂತೂ ಫುಲ್ಲು ಭಾಳ ಖುಷಿ ಅಂದ್ರೆ ಖುಷಿ ಅದ್ರಿ. ನನಗೆ ಬೇಕಾಗುವಂಥ ಒಂದು ವಸ್ತು ರೀ ಅದು, ನನಗೆ ಭಾಳ ಅಂದ್ರೆ ಭಾಳ ಮುಖ್ಯ ರೀ. ನಾನು ತರ್ಸ್ಕೊಬೇಕಂತ ಮಾಡಿದ್ರಿ, ಆದ್ರೆ ನನ್ನ ಕೈಲಿಂದ ಆಗಿರಲಿಲ್ಲ ತರ್ಸ್ಕೋಬೇಕು. ನೋಡಮ್ಮ ಇನ್ನೊಂದೆರಡು ನಾ ಸ್ವಲ್ಪ ದಿವ್ಸ ಹೋಲಿ ಅಂತ ನಾನು ಅನ್ಕೊಂಡಿದ್ರಿ. ಆದ್ರೆ ಅಕ್ಕೋರ ಇಲ್ಲ, ಇದು ನಿನಗೆ ಈಗ ಸದ್ಯಕ್ಕೆ ಬೇಕೇ ಬೇಕು, ನಾನು ಕಳಿಸ್ತೀನಿ ಅಂತ ಹೇಳಿ ಕೊಟ್ಟು ಕಳ್ಸ್ಯಾರ್ರಿ ಅವ್ರ. ಆನ್ಲೈನ್ ಆರ್ಡ್ರ್ ಮಾಡಿ ಕೊಟ್ಟು ಕಳ್ಸ್ಯಾರಿ. ನನ್ನ ಅಡ್ರೆಸ್ ಅದೆಲ್ಲ ಹಾಕ್ಬಿಟ್ಟ ಆನ್ಲೈನ್ದಾಗನ ಆರ್ಡ್ರ್ ಕೊಟ್ಟು ಕೊಟ್ಟು ಕಳ್ಸ್ಯಾರ್ರಿ ಅವ್ರ. ಅದು ಗಿಫ್ಟ್ ಕಳಿಸಿದ್ದ ಯಾವ ಊರ್ಲಿಂತಪ್ಪ ಅಂತಂದ್ರೆ ರೀ, ಬೆಂಗ್ಳೂರ್ಲಿಂದ ಕೊಟ್ಟು ಕಳ್ಸ್ಯಾರ್ರಿ ಅಕ್ಕೋರ. ಅಕ್ಕ thank you so much ರೀ ಅಕ್ಕ, ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆ ರೀ. ನಾನು ನಿಮ್ಮೆಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ನನ್ನ ವೀಡಿಯೋಸ್ ನೋಡ್ಲಕತ್ತೀರಿ ಎಲ್ಲರಿಗೂ ಎಷ್ಟ thanks ಹೇಳಿದ್ರು ಕಡಿಮೆ ರೀ. ಅಷ್ಟೊಂದು ನಿಮ್ಮ ನೀವು ನೋಡೋ ಒಂದು ವೀಡಿಯೋಸ, ಒಂದು ಲೈಕ್, ಒಂದು ಸಪೋರ್ಟ್ಲಿಂತನ ನಾವು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದು. ಅದು ಅಲ್ದ ಮತ್ತು ನಮ್ಗೆ ಇಷ್ಟೆಲ್ಲ ಸಹಾಯ ಮಾಡ್ತೀರಲ್ರಿ, ಅದು ಇನ್ನೂ ಭಾಳ ದೊಡ್ಡದ್ರಿ.
ಬಾಟಿ ಆದಿ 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 ಆದಿ
ನಾವು ಎಷ್ಟು thanks ಹೇಳಿದ್ರು ಅದು ಭಾಳ ಕಡಿಮೆ ಪದನೇ ರೀ. ನಮ್ಮ ಸಮೂ ಹಾಯ್ ರೀ ಮಾಡ್ಕತ್ತ ನೋಡ್ರಿ. Thank you so much ರೀ ಅಕ್ಕ. ನಾನು ಎಷ್ಟು ಹೇಳಿದ್ರು ನೀವು ಕೇಳಿ. ಅಕ್ಕೋರು ಏನಂತಂದ್ರೆ ಒಂದು ವಿಷಯನ ಹೇಳಿದ್ರಿ ಅವ್ರು.
ಅಕ್ಕ ಗೀತಮ್ಮ
ಏನಂತಂದ್ರಿ, ನಾನು ಕೊಟ್ಟಿರೋದ ವಿಡಿಯೋಸ್ ಒಳಗೆ ಹೆಸರು ಹೇಳೋದು ಮಾತ್ರ ಬ್ಯಾಡ ಅಂತಂದ್ರಿ ಅವರು.
ಮಮ್ಮಿ ಗೀತಮ್ಮ mummy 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 ಗೀತಮ್ಮ
ಇಲ್ಲಿಗೆ ಬಂದಿದ್ರ ಅಂತಂದ್ರೆ ಹ್ಞೂ ಹ್ಞೂ ಇಲ್ಲಿಗೆ ಬಂದಿರ ಅಂತಂದ್ರೆ ಆದ್ರೆ ಒಂದು ಸ್ವಲ್ಪ ವೀಡಿಯೋಸ್ ಆದ್ರೂ ಮಾಡ್ಕೋಬೋದಿತ್ತು. ಆದ್ರೆ ಅಕ್ಕೋರ ಹೆಸರು ಹೇಳಕ್ಕೆ ಬ್ಯಾಡ ಅಂದ್ರಿ. ಹಾಗಾಗಿ ಅವ್ರ ಹೆಸರು ಮಾತ್ರ ಹೇಳಕತ್ತಿಲ್ರಿ. ಅಕ್ಕ ಕಳ್ಸಿರೋ ಗಿಫ್ಟ್ ಮಾತ್ರ ತೋರಿಸ್ತೀನಿ ರೀ ಈಗ ನಾನು ಸದ್ಯಕ್ಕೆ. ಯಾಕಂದ್ರೆ ಅಕ್ಕೋರ ಹೆಸರು ಹೇಳೋ ಪರ್ಮಿಷನ್ ಕೊಟ್ರೆ ಅಷ್ಟೇ ನಾವು ಹೆಸರು ಹೇಳಕ್ಕೆ ಬರ್ತೀರಿ. ಹಾಗಾಗಿ ಅವ್ರು ಬ್ಯಾಡ ಅಂದಾರಲ್ರಿ, ಹಾಗಾಗಿ ನಾನು ಹೆಸರು ಹೇಳಕತ್ತಿಲ್ರಿ. ಯಾಕಂದ್ರೆ ಒಬ್ರೊಬ್ರದ್ದು ಏನಂತಾರೆ, ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗ್ಬಿಡಂತಾರಲ್ರಿ, ಅಂತ ಗುಣದವ್ರ. ಅದ್ರ ಸಲಕ ಬ್ಯಾಡ ಅಂದ್ರಿ ಅವ್ರು ಅಕ್ಕೋರು. ಅದಕ್ಕೆ ರೀ ಅಕ್ಕ ಹೆಸರಂತ ಹೇಳಕತ್ತಿಲ್ರಿ. ಆದ್ರೆ ನೀವು ಕಳ್ಸಿರೋ ಗಿಫ್ಟ್ ಮಾತ್ರ ತೋರ್ಸಕತ್ತೀನಿ. ನಿಮ್ಗೆ ಖುಷಿ ಆಗಲಿ ಅಂತ ಹೇಳಿ ನಾನು ಆ ಗಿಫ್ಟ್ ಕೂಡ ತೋರಿಸ್ತೀನಿ ರೀ. ಆದ್ರೆ ನೀವು ಹೆಸರು ಮಾತ್ರ ಹೇಳಕ್ಕೆ ಬ್ಯಾಡ ಅಂದಿರಿ, ಅದ್ರ ಸಲಕ ನಿಮ್ಮ ಹೆಸರಂತೂ ಹೇಳತ್ತಿಲ್ರಿ.
ಎಲ್ಲ ಕುಡಿತಿ ಮೋನ
ಬರ್ರಿ ಫ್ರೆಂಡ್ಸ, ಅಕ್ಕ ಕಳ್ಸಿರೋ ಬೆಂಗಳೂರ್ಲಿಂತ ಅಕ್ಕ ಕಳ್ಸಿರೋ ಗಿಫ್ಟ್ ಏನು ಅಂತ ಹೇಳಿ ನೋಡಮ್ರಿ.
ಎಲ್ಲ ಕುಡಿತಿ ಮೋನ ಅವೆಲ್ಲ ಕುಡಿತಿ ಮೋನ.
ಆದ್ರೆ ಗಿಫ್ಟ ಆನ್ಲೈನ್ಲಿಂತ ಆರ್ಡರ್ ಮಾಡ್ರಿ, ಕೊಟ್ಟು ಕಳ್ಸ್ಯಾರಿ ಅಕ್ಕೋರ. ಇಲ್ಲಿ ನೋಡ್ರಿ, ಅಕ್ಕ ಕಳ್ಸಿರೋಂಥ ಗಿಫ್ಟ ಬೆಂಗಳೂರ್ಲಿಂತ ಓಪನ್ ಮಾಡಕತ್ತೀನಿ ರೀ. ಇದು ನೋಡಾಕ ಇಷ್ಟ ಸಣ್ಣ ಡಬ್ಬಿ ಇರ್ಬೋದ್ರಿ, ಇದ್ರದ್ದು ಅವಶ್ಯಕತೆ ನನಗೆ ಭಾಳ ಅಂದ್ರೆ ಭಾಳ ಐತ್ರಿ.
ಅಣ್ಣ
ಇದ್ರೊಳಗ ಅಂತ ನನಗೆ ಅವಶ್ಯಕತೆ ಬಿದ್ದಿರುವಂತ ವಸ್ತು ಯಾವುದು ಅಂತ ಹೇಳಿ ನೋಡಮ್ರಿ.
ಅಣ್ಣ ತೆಗಿತೀನಿ, ಅಣ್ಣ ತೆಗಿ, ನಾನು ತೆಗಿತೀನಿ.
ಈಗ ನೀ ತೆಗಿತೆ, ನನ್ನ ಮಗ ತೆಗಿತಾನಂತ್ರಿ. ಇಲ್ಲಿ ನೋಡ್ರಿ ಅಕ್ಕ, ನಮ್ಮ ಸಮೂ ತೆಗಿಲತ್ತನ್ರಿ. ಹಂಗಲ್ಲಪ್ಪ, ಒಂದು ಒಂದು ಲೈನ್ ತೆಗಿಬೇಕು.
ನಾನು ಅನ್ನೇ ಅಣ್ಣ ಅನ್ನೇ ತೆಗಿತೀನಿ.
ನಿಂದ್ರು ನೋಡ್ರಿ, ಫುಲ್ ಎಷ್ಟೊಂದು ಪ್ಯಾಕಿಂಗ್ ಮಾಡಿ ಕಳ್ಸ್ಯಾರ್ರಿ ಇದು.
ಅಣ್ಣ ಅನ್ನ ಅವ ಅಣ್ಣ ತೆಗಿತೀನಿ.
ನಿಂದ್ರ ಸೀದಾ ಕೂಡ್ನಿ ಬಾರ್ಲ ತೆಗಿಲಕೋ, ಪ್ಯಾಕ್ ಅದ ಪೂರ್ತ. ಹೆಂಗ್ ತೆಗಿ ತೆಗಿ ನೋಡ, ಹೆಂಗ್ ತೆಗಿ ಹರಿತದ, ಹೆಂಗ್ ತೆಗಿದ್ರ ಆಟ ತಿಡ್ಡ.
ಅವ ಹಾಕೋತೀನಿ ಹಾಕೋಮಿ.
ಇದ ಫುಲ್ ಪ್ಯಾಕಿಂಗ್ ಅದಲ್ರಿ.
ಅವನನ್ನೇ ಫುಲ್ ಪಾಕಿಂಗ್ ಅದ.
ಅವ ಅಕ್ಕ ಬಂದ ಅವ ಮಮ್ಮಿ ಅಕ್ಕ ಬಂದಿದ್ದ ಕೇಕ್ ಹಚ್ಚಿದಿಲ್ಲ.
ಹ್ಮ್
ಅದು ಅಕ್ಕ ಬಂದು ಹೋಗೋದಿಲ್ಲ.
ಈಗ ನೋಡ್ರಿ ಓಪನ್ ಮಾಡಕತ್ತೀನ್ರಿ ಅಕ್ಕ ಕಳ್ಸಿರೋ ಗಿಫ್ಟ್ ಏನು ಅಂತ ಹೇಳಿ ನೋಡಮ್ರಿ ಈಗ.
ಅವ ಆಗಲ್ಲ.
ಹ್ಮ್ ಇಲ್ಲಿ ಕೂಡ್ನಿ, ಇಲ್ಲಿ ಕುಂದ್ರು ಸೀದಾ.
ಅವಾಗ
ಇಲ್ಲಿ ನೋಡ್ರಿ ಏನ್ ಗಿಫ್ಟ್ ಅಪ್ಪ ಅಂತಂದ್ರ ನನ್ನ ಹ್ಮ್ ಕೇಕ್ ಇಲ್ಲ, ನನ್ನ ಕೇಕ್ ರೆಸಿಪಿಗಳ ಬಹಳಷ್ಟ ಶೇರ್ ಮಾಡ್ಕೊಂಡೇನ್ರಿ.
ಅಲ್ಲ, ಕೇಕ್ ಇಲ್ಲ.
ಈಗ ಒಂದ್ ಎರಡ್ ಮೂರ್ ರೆಸಿಪಿ ಶೇರ್ ಮಾಡ್ಕೊಂಡೇನ್ರಿ.
ಕೇಕ್
ನನ್ ಬಲ್ಯಾಕ ಕೇಕ್ ಮೋಲ್ಡ್ ಇರ್ಲಿಲ್ಲಲ್ರಿ, ಕೇಕ್ ಟೆನ್ ಕೇಕ್ ಮೋಲ್ಡ್ ಅಂತಾರಲ್ರಿ, ಅವು ನನ್ ಬಲ್ಯಾಕ ಇರ್ಲಿಲ್ರಿ. ಆದ್ರ ಅಕ್ಕ ಏನಂತಂದ್ರಂದ್ರಿ, ಈಗ ಹೊಸ ವರ್ಷ ಹೊಂಟದ, ಕ್ರಿಸ್ಮಸ್ ಡೇ ಹೊಂಟದ, ನೀನ್ ಇದ್ರೊಳಗ ಕೇಕ್ ಮಾಡಿ ತೋರ್ಸ್ ನನಗ ಅಂತ ಹೇಳಿದ್ರು ಅವ್ರ.
ಅಲ್ಲ, ಕೇಕ್ ಇಲ್ಲ.
ಅಂದ್ರೆ ಈಗ ಹೊಸ ವರ್ಷ ಹಬ್ಬಕ್ಕ ಹೊಸ ಹೊಸ ಕೇಕ್ಗಳು ಮಾಡಿ ಇದ್ರೊಳಗಿಂದ ಇದ್ರೊಳಗ ನಿನ್ ಕರೆಕ್ಟ್ ಆಗಿ ಕೇಕ್ ಮಾಡಿ ತೋರ್ಸ್ ಅಂತ ಹೇಳಿ ನನಗೆ ಇವು ಕೇಕ್ ಟೆನ್ಗಳು ಇಸ್ಕೊಟ್ಟಾರ್ರಿ ಅಕ್ಕೋರ. ನಾನ ತರ್ಸ್ಕೊತೀನ್ರಿ ಅಕ್ಕ ಬ್ಯಾಡ ಅಂತಂದ್ರ ಬಿ ಕೇಳಿಲ್ರಿ ಅಕ್ಕೋರು.
ಮಮ್ಮಿ, ಕೇಕ್ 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 ಇಲ್ಲ.
ನೋಡ್ರಿ ಅವ್ರ ತರ್ಸ್ಕೊಟ್ಟಾರ್ರಿ. ಹ್ಮ್ ಕೇಕ್ ಇಲ್ಲ, ಕೇಕ್ ಮಾಡ್ಬೇಕು ಆಂಟಿ ಕೊಟ್ ಕಳ್ಸ್ಯಾರಿ ಇವು ಕೇಕ್ ಮಾಡಂತೇಳಿ.
ಕೇಕ್
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಕೇಕ್ ಟೆನ್ಗಳ ಇದು ಒಂದ ಹಾರ್ಟ್ ಸಿಂಬಲ್ ರೀ, ಇದು ಒಂದ ರೌಂಡ್ ರೀ, ಇದು ಒಂದ ಚೌಕ್ ರೀ. ನೋಡ್ರಿ ಭಾಳ ಅಂದ್ರ ಭಾಳ ಚಂದ ಅದಾವ್ರಿ. ಈಗ ಇದ್ರೊಳಗ್ ನಾನ ಅಕ್ಕ ಹೇಳ್ಯಾರಿ, ಅವ್ರ ಆರ್ಡರ್ ಕೊಟ್ಟಾರ್ರಿ, ಅಂದ್ರ ಹೊಸ ವರ್ಷಕ್ಕ ಕೇಕ್ ನಾನ ಮಾಡಿ ತೋರಿಸ್ಬೇಕು ಅಂತ ಹೇಳಿ.
ಅಲ್ಲ, ಕೇಕ್.
ಅದ್ರ ಸಲ್ಯಾಕ ನಾ ಈ ರೀತಿ ಹ್ಮ್ ನಾನ ಅವು ಸಾಮಾನುಗಳೆಲ್ಲ ತರ್ಸ್ಕೊಂಡಿದ್ರಿ.
ಮಮ್ಮ, ಅಲ್ಲ, ಕೇಕ್ ಬಂದಿಲ್ಲ.
ಆದ್ರ
ಅಲ್ಲ ಅಲ್ಲ, ಕೇಕ್ ಬಂದಿಲ್ಲ.
ಹ್ಮ್ ಹ್ಮ್
ಅಲ್ಲ, ಕೇಕ್ ಬಂದಿಲ್ಲ. ಕೇಕ್.
ಕೇಕ್ ಬಂದ್ರ ತಿಂತಿ, ನಾನೇ ಮನ್ಯಾಗ ಮಾಡ್ಕೊಡ್ತೀನಂತ ಆಂಟಿ ಕೊಟ್ ಕಳ್ಸ್ಯಾರಲ್ಲ, ಈಗ ಇವು ಇದ್ರೊಳಗ್ ಮಾಡ್ಕೊಡ್ತೀನಿ.
ಹ್ಮ್.
ಆಕಳಿಗೆ ಒಕ್ಕಟ್ಯಾಗ ತಿಂತದ.
ಆ ಈಗ ನೋಡ್ರಿ ಕೇಕ್ ಟೆನ್ಗಳಂತೂ ಬಂದಾವ್ರಿ.
ಆಕಳ ಆ ಬೇಡ.
ಹೊಸ ವರ್ಷಕ್ಕ ಸ್ಪೆಷಲ್ ಸ್ಪೆಷಲ್ ಕೇಕ್ಗಳ ಮಾಡಿ ತೋರಿಸ್ತೀನಿ ನಾನು ಒಂದೊಂದೇ ರೆಸಿಪಿಗಳಾಗಿ. ನೋಡ್ರಿ ನಾನು ಅವು ಸಾಮಾನ್ಗೊಳದಾಗ ತರ್ಸ್ಕೊತೀನಿ ಬೇಕಂತ ಅನ್ಕೊಂಡಿದ್ರಿ. ಆದ್ರ ಹೆಂಗಿದ್ರಿ ಬಗೋಣ್ಯಾಗಾದ್ರೂ ಆತಾವಲ್ರಿ ಕೇಕ, ಮತ್ತ್ಯಾಕ್ ಸುಮ್ನೆ ಇವ್ ರೊಕ್ಕ ವೇಸ್ಟ್ ಮಾಡೋದು ಅಂತೇಳಿ ನಾನ್ ತರ್ಸಿರ್ಲಿಲ್ರಿ. ಯಾಕಂದ್ರ ಬಗೋಣಿ ಒಳಗ್ ಮಾಡ್ಕೊಲಕ್ನು ಬರ್ತದ್ರಿ ಕೇಕ, ಬಟ್ಲದೊಳಗ್ ಮಾಡ್ಕೊಲಕ್ನು ಬರ್ತದ್ರಿ, ಬ್ಯಾಡಪ್ಪ ಅಂತೇಳಿ ನಾನ್ ತರ್ಸಿರ್ಲಿಲ್ರಿ. ಸುಮ್ನೆ ಯಾಕೆ ರೊಕ್ಕ ಖರ್ಚು ಅಂತೇಳಿ. ಆದ್ರ ಅಕ್ಕೋರ್ ಅಂತಂದ್ರ ಇಲ್ಲ, ನೀನ್ ಇದ್ರೊಳಗ್ ಮಾಡು, ಕರೆಕ್ಟ್ ಆಗಿ ಬೇಕ್ರಿ ಒಳಗ್ ಹೆಂಗ್ ಸಿಗ್ತಾವ ಆ ತರ ಕೇಕ್ ಆತಾವ ಅಂತ ಹೇಳಿ ಇಸ್ಕೊಟ್ಟಾರ ನೋಡ್ರಿ. Thank you so much ರೀ ಅಕ್ಕ, ನಾನ ಮಾಡಿ ತೋರಿಸ್ತೀನಿ ರೀ. ನೀವ್ ಹೇಳಿರಿ ಹೊಸ ವರ್ಷಕ್ಕೆ ಮಾಡ್ಲೇಬೇಕಂತ ಹೇಳಿದ್ಮೇಲೆ ನಾನು ಹೊಸ ವರ್ಷಕ್ಕ ಇವೇ ಕೇಕ್ ಟೆನ್ಗಳದಾಗ ಕೇಕ್ಗಳು ಮಾಡಿ ತೋರಿಸ್ತೀನಿ ರೀ. ಆ ನಿಮ್ಗ ಎಷ್ಟ್ thanks ಹೇಳಿದ್ರು ಕಡಿಮೆ, ಆದ್ರ ಅಕ್ಕೋರ್ ಹೆಸರು ಹೇಳಲಾರ್ಸಲೇಕ ಅದೊಂದ ನನಗ್ ಬೇಜಾರ್ರಿ. ಅಕ್ಕೋರ್ ಹೆಸರು ಹೇಳಿದ್ರ ನಿಮ್ಗೂ ಎಲ್ಲಾರ್ಗು ಗೊತ್ತಾಗ್ತಿತ್ತು. ಹ್ಮ್ ಅದ ಒಂದ್ ಬೇಜಾರ್ ನೋಡ್ರಿ ನನಗ. ಫೋನ್ ಮಾಡ್ಬಿಟ್ಟು ಹೇಳ್ಯಾರಿ ಅಕ್ಕೋರ ಹೆಸರು ಮಾತ್ರ ಹೇಳಕ್ ಹೋಗ್ಬೇಡ ಅಂತೇಳಿ, ಅದ್ರ ಆ ಕಾರಣ ಸಲುವಾಗಿ ನನ್ನ ಹೆಸರು ಮಾತ್ರ ಹೇಳಿಲ್ರಿ. ಆ ಸಮು ಆಂಟಿ thanks ಹೇಳು.
ಅತ್ತೆ,
thanks ರೀ, ನಮ್ಮ ಮಮ್ಮಿ ಕೇಕ್ ಮಾಡ್ಕೊಡ್ತಾರ್ರಿ ಅಂತ ಹೇಳು.
ನಮ್ಮ ಮಮ್ಮಿ ಕೇಕ್ ಮಾಡ್ಕೊತಾರೆ.
ಹಾ ಹ್ಮ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನ್ರಿ. ಇಷ್ಟ ಆದ್ರ ಪ್ಲೀಸ್ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಆ ನಿಮ್ಗೆ ಎಷ್ಟು thanks ಹೇಳಿದ್ರು ನಾನು ಪ್ರತಿ ಒಂದ್ ಸರ್ತಿ ಹೇಳೋದು ಅದೇ ಮಾತ್ರಿ, ನಿಮ್ಗೆಲ್ಲರಿಗೂ ನಾನು ಎಷ್ಟು thanks ಹೇಳಿದ್ರು ಕಡಿಮೆ ರೀ. ನಿಮ್ಮ ಪ್ರತಿಯೊಬ್ಬರ ಸಪೋರ್ಟು, ಲೈಕು, ಒಂದೊಂದು ಕಮೆಂಟ್ಲಿಂತನ ನಾವು ಮುಂದೆ ಬರೋದಕ್ಕೆ ಸಾಧ್ಯ ಆಗೋದ್ರಿ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ಎಲ್ಲರಿಗೂ ನಮಸ್ಕಾರ ರೀ.